ಕಲರ್ಸ್ ಕನ್ನಡದ ಜನಪ್ರಿಯ ಸೀರಿಯಲ್ ಲಕ್ಷ್ಮೀ ಬಾರಮ್ಮ. ಇದಕ್ಕೆ ಆರಂಭದಿಂದಲೂ ಒಂದು ರೀತಿಯ ಒಳ್ಳೆಯ TRP ಸಹ ಇದೆ. ಒಂದು ಭರ್ಜರಿ ವೀಕ್ಷಕ ವೃಂದವೇ ಈ ಸೀರಿಯಲ್ಗಿದೆ. ಅದರಲ್ಲೂ ಮಹಿಳಾ ಮಣಿಗಳು ಈ ಸೀರಿಯಲ್ನ ತುಂಬ ಇಷ್ಟಪಟ್ಟು ನೋಡ್ತಿದ್ದಾರೆ. ಲಕ್ಷ್ಮಿ ಹಾಗೂ ವೈಷ್ಣವನ್ ಜೋಡಿ ಮತ್ತು ಕೀರ್ತಿಯ ತರಲೆಗಳು ವೀಕ್ಷಕರಿಗೆ ಸಖತ್ ಇಷ್ಟವಾಗಿದ್ದವು. ಈ ಕತೆ ಈಗ ಒಂದು ರಾಕೆಟ್ ಸ್ಪೀಡ್ನಲ್ಲಿ ವೇಗವಾಗಿ ಹೋಗ್ತಿದೆ. ಇದರ ವೇಗ ನೋಡಿ ವೀಕ್ಷಕರಿಗೆ ಒಂದು ಅನುಮಾನ ಹುಟ್ಟಿಕೊಂಡಿದೆ. ಈ ಸೀರಿಯಲ್ ಈಗ ಎಂಡ್ ಮಾಡ್ತಾರಾ ಎನ್ನುವ ಕುತೂಹಲ ಸಹ ಮನೆ ಮಾಡಿದೆ. ಲಕ್ಷ್ಮೀ ಬಾರಮ್ಮ ಕತೆ ವೀಕ್ಷಕರಿಗೆ ಶಾಕ್ ಮೇಲೆ ಶಾಕ್ ಕೊಡುತ್ತಿದೆ. ಈ ಶಾಕಿಂಗ್ ಸ್ಟೋರಿ TRP ಲಿಸ್ಟ್ನಲ್ಲಿ ರಾಕ್ ಮಾಡುತ್ತಿದೆ. ಟಾಪ್ 5ರಲ್ಲಿ ರಾರಾಜಿಸ್ತಿದೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಈ ನಡುವೆ ವೀಕ್ಷಕರಿಗೆ ಒಂದು ಡೌಟ್ ಶುರುವಾಗಿದೆ. ಧಾರಾವಾಹಿಯನ್ನು ಎಂಡ್ ಮಾಡೋ ಪ್ಲ್ಯಾನ್ನಲ್ಲಿದೆಯಾ ಸೀರಿಯಲ್ ತಂಡ ಎನ್ನುವ ಅನುಮಾನ ಸಹ ಹುಟ್ಟಿಕೊಂಡಿದೆ. ಈ ತರಹ ಅನುಮಾನ ಬರೋಕೆ ಕಾರಣ ಕೂಡ ಇದೆ. ವಾರದ ಹಿಂದೆ ಲಕ್ಷ್ಮೀ ಬಾರಮ್ಮ ಕತೆ ಒಂದು ರೀತಿ ಗೊಂದಲಮಯವಾಗಿತ್ತು. ಕೀರ್ತನ ಹುಡುಕೋಕೆ ಲಕ್ಷ್ಮಿ ಹೋಗಿ ಅವಳೇ ಮಾಯವಾಗಿದ್ದಳು. ಲಕ್ಷ್ಮಿ ಎಲ್ಲೋದ್ಲಪ್ಪ ಅನ್ನುವಾಗಲೇ ಕೀರ್ತಿಯ ಎಂಟ್ರಿ ಆಗಿತ್ತು. ಬರ್ತಾ ಬರ್ತಾ ಕಾವೇರಿಯನ್ನು ಸೆರೆವಾಸಕ್ಕೆ ಅಟ್ಟಿದಳು. ಇದರ ಹಿಂದೆಯೇ ಮತ್ತೊಂದು ಅನುಮಾನ ಶುರುವಾಗಿತ್ತು. ಇದು ಕೀರ್ತಿನ ಇಲ್ಲ ಕೀರ್ತಿ ಥರ ಇರೋ ಹುಡುಗಿ ಬೇರೆ ಹುಡುಗಿನ? ಈ ಗೊಂದಲ ಇನ್ನೂ ವೀಕ್ಷಕರಿಗೆ ಬಗೆಹರಿದಿಲ್ಲ. ಲಕ್ಷ್ಮಿ ಸತ್ತೇ ಹೋದಳು ಅಂದುಕೊಂಡಿದ್ದವರಿಗೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ. ಲಕ್ಷ್ಮಿ ಕೋರ್ಟ್ಗೆ ಎಂಟ್ರಿ ಕೊಟ್ಟು ಅತ್ತೆ ವಿರುದ್ಧ ಸಾಕ್ಷಿ ಹೇಳಿದ್ದಾಳೆ. ಇದೆಲ್ಲ ನೋಡ್ತಿದ್ದ ವೈಷ್ಣವ್ಗೆ ಮಾತ್ರ ಅಲ್ಲ, ವೀಕ್ಷಕರಿಗೂ ತಲೆಗೆ ಹಲವು ಹುಳ ಬಿಟ್ಟಿದ್ದಾರೆ ನಿರ್ದೇಶಕರು. ಇದಕ್ಕಿಂತ ಇನ್ನೊಂದು ಕುತೂಹಲದ ಅಂಶ ಏನಂದರೆ, ಸ್ವತಃ ತಾವೇ ಅಭಿನಯಿಸಿ ಎಲ್ಲರಿಗೂ ಸರ್ಪ್ರೈಸ್ ಸಹ ನೀಡಿದ್ದರು ಇದರ ನಿರ್ದೇಶಕರು. ಈ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತಂಡ ಸದ್ಯ ಒಂದು ಹೊಸ ಪ್ರೋಮೋ ರಿಲೀಸ್ ಮಾಡಿದೆ. ಕೋರ್ಟ್ನಲ್ಲಿ ಕಾವೇರಿ ವಿರುದ್ಧ ವೈಷ್ಣವ್ ತಿರುಗಿ ಬಿದ್ದಿದ್ದಾನೆ. ಅಮ್ಮನ ವಿರುದ್ಧ ಕೆಂಡಮಂಡಲವಾಗಿ ಕೂಗಾಡುತ್ತಿದ್ದಾನೆ. ಇದು ಕನಸ ನನಸ? ಇಷ್ಟು ಬೇಗ ವೈಷ್ಣವ್ಗೆ ಅಮ್ಮನ ತಪ್ಪುಗಳು ಗೊತ್ತಾಯ್ತಾ? ಇಷ್ಟು ಬೇಗ ಎಲ್ಲಿ ಗೊತ್ತಾಗುತ್ತೆ? ಇದು ಪಕ್ಕ ಕಾವೇರಿ ಕನಸು ಅಂತ ಚರ್ಚಿಸುತ್ತಿದ್ದಾರೆ. ಈ ಬಿಸಿ ಬಿಸಿ ಚರ್ಚೆಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ರಾಕೆಟ್ ಸ್ಪೀಡ್ನಲ್ಲಿ ಕತೆ ಸಾಗ್ತಿರೋದು ನೋಡಿದರೆ ಮೆಗಾ ಧಾರಾವಾಹಿ ಪ್ರಿಯರಿಗೆ ಒಂದು ರೀತಿ ಖುಷಿನೂ ಸಹ ಆಗ್ತಿದೆ. ಜೊತೆಗೆ ಇಷ್ಟು ಬೇಗ ಸತ್ಯಗಳು ಹೊರಬರ್ತಿರೋದನ್ನು ನೋಡಿ ಸೀರಿಯಲ್ ಮುಕ್ತಾಯದ ಹಂತ ತಲುಪಿದೆ ಎಂಬ ಚರ್ಚೆಗಳು ಸಹ ಶುರುವಾಗಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಹೊಸ ಧಾರಾವಾಹಿ ಲಾಂಚ್ ಆಗ್ತಿದೆ. 100 ಜನ್ಮಕ್ಕೂ ಸೀರಿಯಲ್ಗೆ ಇನ್ನೂ ಟೈಮ್ ಡೇಟ್ ಫಿಕ್ಸ್ ಆಗಿಲ್ಲ. ಲಕ್ಷ್ಮೀ ಬಾರಮ್ಮನ ಮುಗಿಸಿ ಆ ಜಾಗಕ್ಕೆ 100 ಜನ್ಮಕ್ಕೂ ತರೋ ಪ್ಲ್ಯಾನ್ ನಡೀತಿದೆಯಾ ಎಂದು ಕಾದು ನೋಡಬೇಕು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಆರಂಭದಿಂದಲೂ ಒಂದು ಒಳ್ಳೆಯ ಓಟ ಪಡೆದುಕೊಂಡಿದ್ದರೂ ಸಹ ಕೆಲವೊಮ್ಮೆ ಕತೆ ನಿಧಾನವಾಗಿ ಸಾಗುತ್ತಿತ್ತು. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಕಥೆಯಲ್ಲಿ ವೇಗ ಹೆಚ್ಚಾಗಿತ್ತು. ಒಂದರ ಮೇಲೊಂದು ಟ್ವಿಸ್ಟ್ ಎದುರಾಗಿತ್ತು. ಕಾವೇರಿಯ ಅಸಲಿ ಬಣ್ಣ ಮಗನೆದುರು ಬಯಲಾಗುವ ಸಮಯ ಸಹ ಬಂದಿತ್ತು. ಇದನ್ನೆಲ್ಲ ನೋಡಿ ವೀಕ್ಷಕರ ತಲೆಯಲ್ಲಿ ಸಹಜವಾಗಿ ಈ ಸೀರಿಯಲ್ನ ಇಷ್ಟು ಬೇಗ ಎಂಡ್ ಮಾಡ್ತಾರಾ ಎನ್ನುವ ಒಂದು ಕುತೂಹಲ ಸಹ ಮನೆ ಮಾಡಿತ್ತು.
ಇದು ಕನಸ ಅಥವಾ ನನಸ, ಇಷ್ಟು ಬೇಗ ವೈಷ್ಣವಿಗೆ ಕಾವೇರಿ ವಿಷಯ ಗೊತ್ತಾಗುತ್ತಾ ಎನ್ನುವ ಗೊಂದಲ ಸಹ ವೀಕ್ಷಕರ ತಲೆಯಲ್ಲಿ ಮೂಡಿತ್ತು. ಆದರೆ ಈ ಪ್ರಶ್ನೆಗೆ ಉತ್ತರ ಇನ್ನು ಸಿಗುತ್ತಾ, ಅಥವಾ ಈ ಸೀರಿಯಲ್ ಮತ್ತು ಮುಂದುವರಿಸುತ್ತಾರಾ, ಅಥವಾ ಇಲ್ಲಿಗೆ ಸೀರಿಯಲ್ನ ಎಂಡ್ ಮಾಡ್ತಾರಾ, ಆದಷ್ಟು ಬೇಗ ಈ ಸೀರಿಯಲ್ ಒಂದು ಮುಕ್ತಾಯ ಹಂತ ತಲುಪುತ್ತಾ ಎನ್ನುವ ಗೊಂದಲ ಕೂಡ ವೀಕ್ಷಕರಿಗೆ, ಗೊಂದಲದೊಂದಿಗೆ ವೀಕ್ಷಕರು ಸಹ ಈ ಸೀರಿಯಲ್ನ ಉಸಿರು ಬಿಗಿ ಹಿಡಿದು ನೋಡ್ತಾ ಕಾಯ್ತಾ ಇದ್ದಾರೆ. ಅವರ ಪ್ರಶ್ನೆಗೆ ಆದಷ್ಟು ಬೇಗ ಉತ್ತರ ಸಿಗಲಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇದೇ ರೀತಿಯ ಸಿನಿ ಹಾಗೂ ಕಿರುತೆರೆಯ ಒಂದು ಮಸ್ತ್ ಮಸ್ತ್ ಅಪ್ಡೇಟ್ಗಾಗಿ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.